ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಕಾಣೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ, ನಾವು ಮೈಸೂರಿಗೆ ಹೊರಟ್ವಿ. ನಮ್ಮ ಅಕ್ಕನ ಮಕ್ಕಳನ್ನ ಮನೆಗೆ ಬಿಟ್ಬಿಟ್ಟು ನಾನು ಮತ್ತು ನಮ್ಮ ಅಕ್ಕ ಪಾಪು ಮೂರೇ ಜನ ಹೊರಟಿದ್ದು. ನಾವು ಹೊರಟಾಗಲೇ ಹನ್ನೊಂದು ಗಂಟೆ ಟೈಮ್ ಆಗೋಗಿತ್ತು. ಟ್ರೈನಲ್ಲಿ ಹೋಗಿದ್ದು ನಾವು. ಸಿಕ್ಕಾಪಟ್ಟೆ ಅಂದರೆ ಬಿಸಿಲಿತ್ತು. ಜ್ಯೂಸ್ ಕುಡ್ಕೊಂಡು ಹೊರಡೋಣ ಅಂತ ಹೊರಟ್ವಿ. ಟ್ರೈನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಅಕ್ಕ ಜ್ಯುವೆಲ್ರಿ ಸೆಟ್ ತಂದಿದ್ಲು. ಅವಳು ಮೇಕಪ್ ಆರ್ಟಿಸ್ಟ್ ಅಲ್ವಾ, ಸೊ ಅದಕ್ಕೋಸ್ಕರ ತಂದಿದ್ಲು. ಏನೋ ಒಂದು ಸ್ಯಾರಿ ತೊಗೋಬೇಕು ಅದ್ರ ಮ್ಯಾಚ್ ಅಂದ್ಬಿಟ್ಟು ನಮ್ಮ ಮಗನಿಗೆ ಹಾಕ್ಬಿಟ್ಟು ಟ್ರಯಲ್ ಮಾಡ್ತಾಯಿದ್ದೀವಿ. ಅವ್ನು ನೋಡ್ರಿ ಹೆಂಗೆ ಸುಮ್ಮನೆ ಕೂತಿದ್ದಾನೆ. ಆಮೇಲೆ ಒಂದು ಸ್ವಲ್ಪ ಅಳ್ತಾ ಇದ್ದ. ಅದಾದಮೇಲೆ ಬಿಚ್ಚಿಟ್ಬಿಟ್ಟು ಟ್ರೈನಲ್ಲಿ ಆರಾಮಾಗಿ ರೆಸ್ಟ್ ಮಾಡಿಕೊಂಡು ಹೋದ್ವಿ.
ಹೆಂಗೈತೆ? ಯಾಕೆ ಹಿಂಗಾಡ್ತಿದ್ಯಲ್ಲ? ಗುಂಡಿ ಇಲ್ಲಿ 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 ನೋಡು.
ನೇಚರ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಬಟ್ ಬಿಸಿಲು ಮಾತ್ರ ತುಂಬ ಸ್ವಲ್ಪ ಜಾಸ್ತಿನೇ ಇದೆ. ನಾವು ಅಷ್ಟೇ ಮಾತಾಡಿಕೊಂಡು ಹೊರಟ್ವಿ ಮೈಸೂರಿಗೆ. ಅಲ್ಲಿ ಹೋದ್ಮೇಲೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಜನ ಇದ್ದರು. ಪಾಪು ಬೇರೆ ಎತ್ಕೊಂಡು ಹೋಗಿದ್ವಿ, ಅವನಿಗೂ ಸ್ವಲ್ಪ ಬಿಸಿಲಿಗೆ ಅಳ್ತಿದ್ದ, ಅದಕ್ಕೋಸ್ಕರ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಾವು ಮೈಸೂರಿಗೆ ಏನಕ್ಕೆ ಹೋಗಿದ್ವಪ್ಪ ಅಂತಂದರೆ ಸ್ವಲ್ಪ ಸ್ಯಾರೀಸ್ ತೊಗೊಬಂದಿದ್ವಿ, ಅದನ್ನ ಎಕ್ಸ್ಚೇಂಜ್ ಮಾಡಿ ಬೇರೆ ಸ್ಯಾರೀಸ್ ತೊಗೊಂಬರೋಣ ಅಂತ ಹೋಗಿದ್ವಿ. ನಾವು ಮೈಸೂರಿಗೆ ಹೋಗೋಷ್ಟರಲ್ಲಿ ಎರಡೂವರೆ ಆಗೋಗಿತ್ತು. ನಮ್ಮ ಪಾಪನೂ ಮಲ್ಕೊಂಬಿಟ್ಟಿದ್ದೆ. ಆಮೇಲೆ ಮೈಸೂರಿಗೆ ಹೋದ್ಮೇಲೆ ವೀಡಿಯೋ ಸ್ಟಾಪ್ ಮಾಡಿ ನಾವೇನು ಬೇಕೋ ಅದನ್ನೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಯಾವುದೋ ಒಂದು ಪಾರ್ಸೆಲ್ ಬಂದಿತ್ತು, ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದಿದ್ದು ರಿಂಗ್ ಲೈಟು ಮತ್ತು ಸ್ಟ್ಯಾಂಡು. ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಏನೋ ಆಗಿತ್ತು. ಚೆನ್ನಾಗಿದೆ ಕ್ವಾಲಿಟಿ, ಬೇಕಿದ್ದರೆ ನೀವು ತಗೊಳ್ಳಿ. ಓಪನ್ ಮಾಡ್ತಾಯಿದ್ದೀವಿ ಹೇಗಿದೆ ಅಂತ.
ಸೊ ಫೈನಲಾಗಿ ಫಿಟ್ ಮಾಡಿದ್ಮೇಲೆ ಇಷ್ಟಿದೆ. ರಿಂಗ್ ಸ್ವಲ್ಪ ರಿಂಗ್ ಲೈಟ್ ಸ್ವಲ್ಪ ಚಿಕ್ಕದು, ಇನ್ನೆಲ್ಲ ದೊಡ್ಡದಾಗೇ ಇದೆ. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಯಾರಿಗಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ ಲಿಂಕ್ ಅಂತ ಹೇಳಿ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ಲೈಟು ನೋಡ್ತಾ ಇರ್ಬೋದು, ಚೆನ್ನಾಗೇ ಬರ್ತಾಯಿದೆ. ತ್ರೀ ಶೇಡ್ಸಲ್ಲಿ ಬರ್ತಾಯಿದೆ. ಒಂದು ಬ್ಲೂ ಮತ್ತು ಒಂದು ಆರೆಂಜ್ ಥರ ಒಂದು ಒಂದು ವೈಟ್ ಟಿಶಲ್ಲಿ ಬರ್ತಾ ಇರೋದು. ಚೆನ್ನಾಗಿದೆ ಕ್ವಾಲಿಟಿ. ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಇದು ವರ್ತ್ ಅಂತಲೇ ಅನಿಸ್ತು. ನೋಡಿ, ಫಿಟ್ಟಾಗಿ ಕೂತಿದೆ, ಚೆನ್ನಾಗಿದೆ. ಸೊ ಇದೆಲ್ಲ ಆದಮೇಲೆ ಪಾಪುಗೆ ಅಡುಗೆ ಮಾಡೋಣ ಅಂತ ಬಂದೆ. ಏನಿಲ್ಲ, ಒಂದು ಸ್ವಲ್ಪ ಕುಕ್ಕರ್ಗೆ ತುಪ್ಪ, ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಡೈಜೆಷನ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ. ಒಂದು ಬೆಳ್ಳುಳ್ಳಿ ಮತ್ತು ಬ್ರೂಕ್ಲಿ. ಬ್ರೂಕ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ಇದೇನಕ್ಕೆ ಯೂಸ್ ಮಾಡ್ತಾರೆ ಅಂತಲೇ ಹೇಳ್ತೀನಿ. ಸೊ ಬ್ರೂಕ್ಲಿ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ಗಂಟ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂದು ಸ್ವಲ್ಪ ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ ಮತ್ತು ಪೆಪ್ಪರ್ ಪೌಡರು. ಹೆಸರುಬೇಳೆ, ಹೆಸರು ಕಾಳು ಎರಡೂ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಹೆಸರುಬೇಳೆ ಈ ಬೇಸಿಗೆಯಲ್ಲಿ ಮಕ್ಕಳಿಗೆ ಕೊಡೋದ್ರಿಂದ ಬಾಡಿ ತಂಪಾಗಿರುತ್ತೆ. ಸೊ ನಾನು ಎಲ್ಲ ಫುಡ್ಗೂ ಆಲ್ಮೋಸ್ಟು ಹೆಸರುಬೇಳೆನ ಯೂಸ್ ಮಾಡ್ತೀನಿ. ಆಮೇಲೆ ನೆನೆಸಿಟ್ಕೊಂಡಿರುವಂಥ ಅಕ್ಕಿ ಇಷ್ಟು ಹಾಕ್ಬಿಟ್ಟು ಮೂರರಿಂದ ನಾಲ್ಕು ವಿಜಿಲ್ ಕೂಗಿಸಿದ್ರೆ ರೆಡಿ ಆಗುತ್ತೆ ಇದು ಫುಡ್ಡು. ಇದು ಹೆಲ್ತ್ಗೆ ತುಂಬ ಒಳ್ಳೆಯದು. ಬ್ರೂಕ್ಲಿ ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದರೆ ಇದು ಹಾರ್ಟ್ಗೆ ತುಂಬ ಒಳ್ಳೆಯದು, ಮತ್ತು ಇದು ಬ್ಲಡ್ ಪ್ರೆಷರ್ ಏನಿದೆ ಅದನ್ನು ಕಂಟ್ರೋಲ್ ಮಾಡುತ್ತೆ. ಮತ್ತು ಇದರಲ್ಲಿ iron rich iron rich food ಆಗಿರುತ್ತೆ ಇದು. ಫೈಬರ್ ಕಂಟೆಂಟು ಅಷ್ಟೇ ಜಾಸ್ತಿ ಇರುತ್ತೆ. ಸೊ ಇದು ಕೊಲೆಸ್ಟ್ರಾಲ್ನ ಎಲ್ಲ ಕಮ್ಮಿ ಮಾಡುತ್ತೆ. ದೊಡ್ಡವ್ರಿಗೂ ಒಳ್ಳೆಯದು, ಚಿಕ್ಕವ್ರಿಗೂ ಒಳ್ಳೆಯದು. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Take care. Bye bye.